ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೆಯ ಆರಾಧನಾ ಮಹೋತ್ಸವಕ್ಕೆ ನೈವೇದ್ಯಕ್ಕಾಗಿ ನಾನು ಹಯಗ್ರೀವ ಪ್ರಸಾದವನ್ನು ರೆಡಿ ಮಾಡಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi Cooking ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಒಲೆ ಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದು 2.5 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಬೇಳೆ ನಾವು ನೋಡಿಕೊಂಡು ನೀರನ್ನು ಹಾಕಬೇಕು. ಬೇಳೆ ಎಷ್ಟು ಹಾಕ್ತೀವೋ ಅದಕ್ಕೆ ನೋಡಿಕೊಂಡು ನೀರನ್ನು ಹಾಕಬೇಕಾಗುತ್ತೆ. ಈಗ 2.5 ಲೋಟದಷ್ಟು ನಾನು ನೀರನ್ನು ಹಾಕಿದ್ದೀನಿ. ಏಕೆಂದರೆ ನಾನು ಜಾಸ್ತಿ ಕಡಲೆಬೇಳೆಯನ್ನು ಜಾಸ್ತಿ ಹಾಕ್ತಾಯಿದ್ದೀನಿ, ಅದಕ್ಕೆ ನೀರು ಜಾಸ್ತಿ ಹಾಕಿದ್ದೀನಿ. 1.5 ಲೋಟದಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. 1.5 ಲೋಟದಷ್ಟು ಕಡಲೆಬೇಳೆಯನ್ನು ಹಾಕಿಬಿಟ್ಟು ಅದಕ್ಕೆ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 3 ವಿಷಲ್ ಬರೋವರೆಗೂ ಬಿಡಬೇಕಾಗುತ್ತೆ. ಇವಾಗ ಇನ್ನು ಒಂದು ಲೋಟ ಹಾಕಿದ್ದೆ, ಈಗ ಅರ್ಧ ಲೋಟ ಹಾಕ್ತಾಯಿದ್ದೀನಿ. ಇದು ಈ ಪ್ರಸಾದವು ಎಲ್ಲ ದೇವಸ್ಥಾನಗಳಲ್ಲೂ ಈ ಹಯಗ್ರೀವ ಪ್ರಸಾದವನ್ನು ಮಾಡ್ತಾರೆ. ಬ್ರಾಹ್ಮಣರು ಜಾಸ್ತಿ ಈ ಹಯಗ್ರೀವ ಪ್ರಸಾದವನ್ನು ಮಾಡೋದು. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿದ್ದೀನಿ. 3 ವಿಷಲ್ ಹಾಕ್ಬಿಟ್ಟು 3 ವಿಷಲ್ ಬರೋವರೆಗೂ ಬಿಡೋಣ. ಇವಾಗ 3 ವಿಷಲ್ ಬಂದಿರೋದಾಗಿದೆ, ತಣ್ಣಗಾಗಿದೆ. ಇವಾಗ ನೋಡೋಣ, ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ.
ಇವಾಗ ತೆಗಿತಾ ಇದ್ದೀನಿ, ಹೇಗೆ ಬೆಂದಿದೆ ಅಂತ ನೋಡೋಣ. ನೋಡಿ, ಇವಾಗ ತುಂಬ ಚೆನ್ನಾಗಿ ಮೆತ್ತಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬೆಂದಿದೆ. 3 ವಿಷಲ್ ಕೂಗಿದ್ರೆ ಇವಾಗ ಸಾಕು, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನಿವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಈ ನೀರು ಹಾಕಿದ್ರೆ ನಮಗೆ ಸಾರಿಗೆ ಕಟ್ಟು ಸಾರು ಮಾಡಬೇಕು ಅಂತಂದರೆ ನಾವು ಸ್ವಲ್ಪ ನೀರು ಹಾಕಿ ಕಟ್ಟು ಬಗ್ಗಿಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ತೆ. ನಮಗೇನು ಸಾರೇನು ಬೇಡ ಅಂದರೆ ಅದೇ ಬೇಳೆ ಸಾಕು, ನೀರೇನು ಬೇಕಾಗಿಲ್ಲ. ಇವಾಗ ಒಲೆ ಮೇಲೆ ಬಾಣಲಿ ಇಟ್ಟು ಪುನಃ ಅದಕ್ಕೆ ಒಂದು ಲೋಟದಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನಾ ಒಂದು ಲೋಟ ಬೆಲ್ಲ ಹಾಕ್ತಾಯಿದ್ದೀನಿ. 1.5 ಲೋಟ ಕಡಲೆಬೇಳೆ ಹಾಕಿದ್ದೀನಿ. ಆದರೆ ಒಂದೇ ಲೋಟ ಬೆಲ್ಲ ಹಾಕಿರೋದೇನಕ್ಕೆ ಅಂದರೆ ಒಂದು ಸ್ವಲ್ಪ ನಾನು ಸುಂಡಲ್ ಮಾಡೋದಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ ಅದನ್ನು. ಅದಕ್ಕೆ ಒಂದು ಸ್ವಲ್ಪ ಒಂದೇ ಲೋಟದಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಕೂಡ ಒಂದು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಒಂದೆರಡು ಟೀ ಸ್ಪೂನ್ನಷ್ಟು ಸಕ್ಕರೆನ ಹಾಕಿಬಿಟ್ಟು ನಂತರ ಅದಕ್ಕೆ ನೀರು ಹಾಕಿಬಿಟ್ಟು ಕುದಿಸ್ಬೇಕು. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಅದೆಲ್ಲ ಬೆಲ್ಲ ಎಲ್ಲ ಕರಗಿದ್ದಾದಮೇಲೆ ಅದನ್ನು ಒಂದು ಬಟ್ಲಿಗೆ ಅದನ್ನು ಶೋಧಿಸ್ಕೊಂಡು ಬಿಡಬೇಕು. ಅದಕ್ಕೆ ಕಡ್ಡಿ ಕಸ ಏನಾದರೂ ಮಣ್ಣು ಏನಾದರೂ ಇದ್ದರೆ ಶೋಧಿಸಿದ್ರೆ ಎಲ್ಲ ಹೊರಟೋಗುತ್ತೆ. ಅದಕ್ಕೆ ಶೋಧಿಸ್ತಾ ಇದ್ದೀನಿ. ನಂತರ ಈ ಬೆಂದಿರೋ ಬೇಳೆಯನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ನೀರೆಲ್ಲ ಬಗ್ಗಿಸ್ಬಿಟ್ಟು ನಂತರ ಬೇಳೆ ಮಾತ್ರ ಅದು ಒಂದು ಬಟ್ಲಿಗೆ ಹಾಕಿದ್ದೀನಿ.
ಈಗ ಒಲೆ ಮೇಲೆ ಇಟ್ಟಿದ್ದೆ ಬೆಲ್ಲನ, ಅದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗ ಈ ಬಗ್ಗಿಸ್ಕೊಂಡು ಇಟ್ಕೊಂಡಿರುವಂತಹ ಬೇಳೆಯನ್ನು ಹಾಕಬೇಕು. ಬೇಳೆನ ಹಾಕ್ಬಿಟ್ಟು ಅದೊಂದೆರಡು ನಿಮಿಷ ಬೆಂದ ಮೇಲೆ ಅದಕ್ಕೆ ಹಸಿ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಒಂದು ಚಿಪ್ಪನಷ್ಟೇ ಹಸಿ ಕೊಬ್ಬರಿಯನ್ನು ಹಾಕ್ತೀನಿ. ಇನ್ನೂ ಸ್ವಲ್ಪ ಬೇಕಿದ್ದರೆ ನೀವು ಜಾಸ್ತಿ ಹಾಕೋಬೋದು. ನಿಮಗೆ ಒಣ ಕೊಬ್ಬರಿ ಬೇಕಾದರೆ ಇನ್ನೂ ಸ್ವಲ್ಪ ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ನಾನು ಹಸಿ ಕೊಬ್ಬರಿ ಹಾಕಿದ್ದೀನಿ, ಒಣ ಕೊಬ್ಬರಿ ಹಾಕಿ ಕೂಡ ಮಾಡ್ಕೋಬೋದು. ಇವಾಗ ಅದು ಬೇಯ್ತಾ ಇದೆ. ಅಷ್ಟರೊಳಗೆ ಒಲೆ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿಬಿಟ್ಟು ತುಪ್ಪ ಕಾದ ನಂತರ ಗೋಡಂಬಿ ಮತ್ತು ಒಣದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ದಾದಮೇಲೆ ಅದನ್ನು ಈ ಕುದೀತಾ ಇರುವಂತಹ ಹಯಗ್ರೀವಕ್ಕೆ ಇದನ್ನು ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿದ್ದರೆ ಚೆನ್ನಾಗಿರುತ್ತೆ. ಇವಾಗ ಹಯಗ್ರೀವ ರೆಡಿ. ದೇವರ ಪ್ರಸಾದಕ್ಕೆ ಹಯಗ್ರೀವ ಮಾಡ್ತಾ ಇದ್ದೆ, ಅದು ಇವಾಗ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ಹದದಲ್ಲಿದ್ದರೆ ಚೆನ್ನಾಗಿ ಬರುತ್ತೆ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿನೂ ಆಗುತ್ತೆ ಅದು. ಇನ್ನೊಂದೆರಡು ನಿಮಿಷ ಬಿಟ್ಬಿಟ್ಟು ಒಲೆಯನ್ನು ಆರಿಸ್ಬಿಡೋಣ. ನೋಡಿ, ಇವಾಗ ಒಲೆ ಆರಿಸ್ತಾ ಇದ್ದೀನಿ. ಇವಾಗ ಸಾಕು, ಇದು ಬೆಂದಿರೋದು ಗಟ್ಟಿನೂ ಆಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.